ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ಇಂಡಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ಜೋಡಗುಡಿ ಶ್ರೀ ಮರುಳಸಿದ್ದೇಶ್ವರ ದೇವಾಲಯದ ಆವರಣದಲ್ಲಿ ಜರುಗಿತು. ಈ ಕಾರ್ಯಕ್ರಮ ವಿಜಯಪುರದ police head constable Shrimati Jayanti Nayaka ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಭಾರತ ಭವ್ಯವಾದ ಸಂಸ್ಕೃತಿಯನ್ನು ಹೊಂದಿರುವ ರಾಷ್ಟ್ರವಾಗಿದೆ. ಇಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಸ್ಥಾನವಿದೆ. ಮಹಿಳೆಯರು ಈ ಸಮಾಜದಲ್ಲಿ ಧೈರ್ಯವಾಗಿ ಇರಬೇಕು. ಮಕ್ಕಳಿಗೆ ಸಂಸ್ಕಾರಯುತವಾದ ಶಿಕ್ಷಣ ನೀಡಬೇಕು. ಯಾರನ್ನೂ ಅತಿಯಾಗಿ ನಂಬಬೇಡಿ. ತಮ್ಮ ಯಾವುದೇ ಸಮಯದಲ್ಲಿ ಸಿಲುಕಿದಾಗ ತಕ್ಷಣವೇ ಪೊಲೀಸ್ ಇಲಾಖೆ ಸಹಾಯವಾಣಿ 112ಕ್ಕೆ ಕರೆ ಮಾಡಿ, ನಾವು ನಿಮ್ಮ ನೆರವಿಗೆ ಬರುತ್ತೇವೆ. ತಮ್ಮ ಮೇಲೆ ದೌರ್ಜನ್ಯಕ್ಕೆ ಬಂದ ವ್ಯಕ್ತಿಗಳನ್ನು ಹೇಗೆ ಎದುರಿಸಬೇಕು ಎಂಬುದನ್ನು ಪ್ರಾಯೋಗಿಕವಾಗಿ ಮಾಡಿ ನೆರೆದ ಮಹಿಳೆಯರ ಮೆಚ್ಚುಗೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಇಂಡಿ ತಾಲೂಕು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಅಧಿಕಾರಿ ನಟರಾಜ್ ಎಲ್ಎಂ ಮಾತನಾಡಿ, ಮಹಿಳೆಯರನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಂದೆ ತರಲು ನಮ್ಮ ಸಂಘದಿಂದ ಅನೇಕ ಬಗೆಯ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ನಾವು ಸಾಲದ ರೂಪದಲ್ಲಿ ಹಣ ನೀಡಿ ಮಹಿಳೆಯರ ಸ್ವಾವಲಂಬನೆ ಬದುಕು ಹಸನಾಗಿಸಲು ನಮ್ಮ ಸಂಘ ಸದಾ ಸಿದ್ಧವಾಗಿದೆ ಎಂದು ಹೇಳಿದರು. ಉಪನ್ಯಾಸಕರಾದ ಸುರೇಶ ಗೌಡಪ್ಪಗೋಳ, ಭಾರತದಲ್ಲಿ ತಾಯಿಯಂದಿರಿಗೆ ದೇವತೆಯಂತೆ ಗೌರವಿಸುತ್ತಾರೆ. ಭಾರತೀಯ ಮಹಿಳೆಯ ಸಂಸ್ಕೃತಿ ಇಡೀ ಜಗತ್ತು ಮೆಚ್ಚುವಂಥದ್ದು ಎಂದು ಹೇಳಿದರು. ತಮ್ಮಣ್ಣ ಪೂಜಾರಿ ಅವರು ಮಾತನಾಡಿ, ಮಕ್ಕಳಿಗೆ ಸಂಸ್ಕಾರಯುತವಾದ ಶಿಕ್ಷಣ ನೀಡಬೇಕು. ಮಕ್ಕಳ ಬೆಳವಣಿಗೆಯಲ್ಲಿ ತಾಯಿ ಪಾತ್ರ ಬಹುಮುಖ್ಯವಾದದ್ದು ಎಂದು ಹೇಳಿದರು. ಪತ್ರಕರ್ತರಾದ ಸಚಿನ ಇಂಡಿ ಸೇರಿದಂತೆ ಅನೇಕರು ಮಾತನಾಡಿದರು. ಪೊಲೀಸ್ ಕಾನ್ಸ್ಟೇಬಲ್ ಸಂಗೀತಾ ಶೆಡಬಾಳ, ತಡವಲಗ ವಲಯದ ಮೇಲ್ವಿಚಾರಕರಾದ ಅಶ್ವಿನಿ, ಜೈವಿಕಾ, ತಾಂಬಾ ವಲಯ ಸವಿತಾ ಆರ್ಕೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಮಹಿಳೆಯರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಇಂಡಿ ಮತ್ತು ಚಡಚಣ ತಾಲೂಕು ಮಹಿಳಾ ಸಂಘಟನೆಗಳ ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು. ವರದಿ ದೇಸು ಚೌಹಾಣ.
ಅದನ್ನ ಅವ್ರ ಕೈ ಲೂಸ್ ಆಗುತ್ತೇನ ಅಂತ ಹೇಳಿ ನೀವು ನೋಡ್ಕೊಂತ, ಸೊ ಇನ್ನೊಂದು ಕೈ ನಿಮ್ ಖಾಲಿ ಇರುತ್ತಲ್ಲ, ಇನ್ನೊಂದು ಕೈ ಖಾಲಿ ಇರೋದನ್ನ ಏನ್ ಮಾಡ್ಬೇಕು? ಸೊ ಈ ಕೈ ಖಾಲಿ ಇರುತ್ತಲ್ಲ, ಈ ಕೈಯನ್ನ ನಾವು ಕೆಳಗಡೆಯಿಂದ ಕೈ ಜಗ್ಗಲ್ಲ. ಕೆಳಗಡೆಯಿಂದ ನಾವು ಕೈ ಜಗ್ಗಿದ್ರೆ ಬರಲ್ಲ. ಯಾಕಂದ್ರೆ ಅವನು 8 ಫಿಂಗರ್ ಅಂದ್ರೆ 9 ಬೆರಳಲ್ಲ, 8 ಲಾಕ್, 8 ಬೆರಳು ಲಾಕ್ ಇದೆ. ಆ 8 ಬೆರಳು ಲಾಕ್ ಇರೋದ್ರಿಂದ ಕೆಳಗಡೆ ಜಗ್ಗಕ್ಕಾಗಲ್ಲ. ಸೊ ಈ ಕೈಯನ್ನ ನಾವೇನ್ ಮಾಡ್ಬೇಕು, ಮೇಲ್ಗಡೆಯಿಂದ ಅವನು ಎರಡೂ ಕೈಗಳ ಮಧ್ಯೆ ನಮ್ಮ ಹಾಕಿ ನಮ್ಮ ಈ ಕೈ ಹಿಡಿದು ಮೇಲ್ಗಡೆ ಎತ್ಬಿಟ್ರೆ ಆಟೋಮೆಟಿಕ್ ಆಗಿ ಆ ಥರ ಮೇಡಮ್ ಏನ್ರಿ ಒಂದ ಕೈಯಿಂದ ಬಿಡಿಸ್ಕೊಂಡ್ರಿ, ಎರಡು ಕೈ ಹಿಡಿದ್ರು ಅಂತಂದ್ರೆ ಜಕ್ಕೊಂಡ ಹೋಗ್ಬಿಡ್ತಾನ ಅಂತಿಲ್ಲ. ಎರಡು ಕೈಗಳನ್ನ ಹಿಡಿದ್ರು ಕೂಡ ನೀವು ಸಿಂಪಲ್ ಆಗಿ ಬಿಡಿಸ್ಕೋಬಹುದು. ಎರಡು ಕೈಗಳನ್ನ ಹಿಡಿದ್ರು ಅಂತಂದ್ರೆ ನಾನು ಕೆಳಗಡೆ ಮುಷ್ಟಿ ಮಾಡೋದು. ಎರಡು ಕೈಗಳನ್ನ ಹಿಡಿದ್ರೆ ಈ ಕೈಗಳನ್ನ ಎರಡು ಈ ತರ ಓಪನ್ ಮಾಡಿ ಮಾಡಿ ಸುಮ್ಮನೆ ಅವ್ನಿಗೆ ಬಿಡು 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 ಅಂತ ಹೇಳಿ ಅವನನ್ನ ಏನೋ ಈ ಹುಡುಗಿ ಸುಮ್ಮನೆ ಒದ್ದಾಡ್ತಿದ್ದಾಳೆ ಅನ್ಕೊಳ್ಬೇಕು. ಬಿಡು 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 ಅಂತ ಹೇಳಿದ ತಕ್ಷಣ ಈ ತರ ಮಾಡಿ ಅವನ ಕೈಯನ್ನೇ ಕ್ಯಾಚ್ ಮಾಡಿ ಒಂದು ಕಿಕ್ ಕೊಟ್ಟು ಹಿಂದ್ಗಡೆ.
ಸೊ ಅಲ್ಲಿ ನಾವು ಹೆಣ್ಮಕ್ಳ ಗಂಡ್ಮಕ್ಳಲ್ಲಿ ಕೆಲವೊಂದು ವೀಕ್ ಪಾಯಿಂಟ್ಸ್ ಇದೆ. ನೀವು ಯಾರಿಗಾದ್ರೂ ಒಂದು ಪಂಚ್ ಮಾಡ್ಬೇಕಂದ್ರೆ ಈ ಮೂಗಿನ ಭಾಗಕ್ಕೆ ಹೊಡೀರಿ, ಪೆಟ್ಟಾಗುತ್ತೆ. ಆಮೇಲೆ ಎದೆ ಭಾಗಕ್ಕೆ ಹೊಡೀರಿ, ಪೆಟ್ಟಾಗುತ್ತೆ. ಹೊಟ್ಟೆ ಭಾಗಕ್ಕೆ ಹೊಡೀರಿ, ಪೆಟ್ಟಾಗುತ್ತೆ. ಕೆಳಗಡೆ ತೊಡೆಗಂತೂ ಎಲ್ಲರಿಗೂ ಗೊತ್ತು, ಜಾಡ್ಸ್ ಎಲ್ಲಿ ಒದಿಬೇಕು ಒದಿ ಅಂತಾರೆ. ಸೊ ಆಮೇಲೆ ಈ ಕಾಲಿಗೆ ಒದಿಬೇಕಂದ್ರೆ ಈ ಮೊಣಕಾಲು ಕೆಳಗಡೆ ಒದೀರಿ, ಅಲ್ಲಿ ಪೆಟ್ಟಾಗುತ್ತೆ. ಇನ್ ಕೇಸ್ ಯಾರಾದ್ರೂ ಬರ್ತಾನೆ, ಒಬ್ನು ಬಂದು ನನಗೆ ಹಿಂದ್ಗಡೆಯಿಂದ ಬಂದು ಚಾಕು ಹಿಡಿದು ಬಿಡ್ತಾನೆ. ಚಾಕು ಹಿಡಿದ್ನಂತಂದ್ರೆ ಏನ್ ಮಾಡ್ತೀರಿ ನೀವು? ಏ ಬಿಡು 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 ಅಂತೇಳಿ ನೀವು ಒದ್ದಾಡ್ತಿರ್ತೀರಿ. ಆ ಮೂಮೆಂಟ್ ಅಲ್ಲಿ ನಮ್ಮ ಎರಡೂ
ಎರಡೂ ಕೈಗಳನ್ನ ಈ ತರ ಹಿಡಿದು ಬಿಡು ಬಿಡು ಅಂತ ಹೇಳಿ ಆ ಕೈಯನ್ನ ಮುಂದೆ ತಗೊಂಡು ಈ ಬೈದೈತಲ್ಲ ಅವನು ಮೊಣಕೈಯನ್ನ ನಾವು ಹೆಗಲ ಮೇಲೆ ಹಿಂಗೆ ಮುರಿದ್ಬಿಟ್ರೆ ಸೊ ಅದು
ಇದನ್ನ ಮನ್ಯಾಗ ಹೋಗಿ ಟ್ರೈ ಮಾಡಬೇಡ್ರಿ. ನಿಮ್ ಗಂಡಸರ ಮನ್ಯಾಗ ಹೋಗಿ ಬರ್ರಿ ಇಲ್ಲಿ ಕೈ ಮುರಿದು ನೋಡ್ತೀನಿ ಅಂತಾರೆ. ಸೊ ಹೋಗುವಾಗ ನಾವು ದಾರಿಯಲ್ಲಿ ಹೋಗ್ತಾ ಇರ್ತೀವಿ. ಹೋಗುವಾಗ ಯಾರಾದ್ರೂ ಬಂದು ಏ ಕೈ ಇಲ್ಲ ಅಂತ ಹೇಳಿದ ತಕ್ಷಣ ನಮ್ಮ ಜಡೆ ಹಿಡಿತಾನ ಅವನು. ಜಡೆ ಹಿಡಿದ ಮೇಲೆ ಏನಾಗುತ್ತೆ, ನಾವೇನ್ ಮಾಡ್ತೀವಿ, ಜಡೆ ಹಿಡ್ದಂಗ್ ಬಾರಪ್ಪ ಅಂತ ಹೇಳಿ ಓಡಕ್ ಹೋಗ್ತೀವಿ. ಓಡಕ್ ಪ್ರಯತ್ನ ಮಾಡಬೇಡಿ. ನೀವ್ ಒಂದ್ ಹೆಜ್ಜೆಯಲ್ಲಿ ನಿಂತ್ರಿ ಅಂದ್ರೆ ಆ ಯಪ್ಪ ಒಂದ್ ಹೆಜ್ಜೆ ಮುಂದೋಗಿರ್ತಾನೆ. ಮುಂದೋದ್ಮೇಲೆ ಅಲ್ಲಿ
ಮುಂದೆ ಹೋದ್ಮೇಲೆ ನೀವೇನ್ ಮಾಡ್ಬೇಕು, ಜಸ್ಟ್ ಸ್ವಲ್ಪ ಒಂದ್ ಹೆಜ್ಜೆ ಹಿಂದಾಕಿ ಬೆಂಡಾಗಿ ನಮ್ಮ ಎರಡೂ ಕೈಗಳನ್ನ ಈ ತರ ತಗೊಂಡು ಅವ್ರ ಕೈಯ ತಿರುವಿ ಈ ತರ
ಮುಂದೆ ದುಗ್ಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅವ್ನು ಹೋಗಿ ಬೀಳ್ತಾನೆ. ನಾನು ನಿಮಗೆ ಅವ್ನು ದುಗುಸಿ ಅಲ್ಲಿ ಒಂದು ಪಂಚ್ ಕೊಡ್ರಿ ಹೊಡೀರಿ ಅಂತಲ್ಲ, ನೀವು ದುಗ್ಸೋದ್ರಿಂದ ಆ ವ್ಯಕ್ತಿ ಮಾಡೋ ಒಂದು ಸೆಕೆಂಡ್ ವೇಸ್ಟು ನಿಮ್ಮ ಜೀವ ಉಳಿಸುತ್ತೆ. ಅವನು ಮಾಡೋ ಒಂದು ಸೆಕೆಂಡ್ ವೇಸ್ಟ್. ಈಗ ನನ್ನ ಕತ್ತಿ ಹಿಡಿತಾರೆ, ನಾನು ಕತ್ತಿ ಹಿಡಿದ ತಕ್ಷಣ ನಾನು ಏನ್ ಮಾಡ್ತೀನಿ, ಕತ್ತಿಸ್ಕಕ್ ಹೋದ್ರೆ ಅಂತಂದ್ರೆ ಒಂದು ನನ್ನ ಎರಡೂ ಕೈಗಳನ್ನ
ಮೇಲ್ಗಡೆ ಈ ತರ ಇದನ್ನ ಮಾಡಿ ಲಾಕ್ ಮಾಡಿ ಹೊಡಿತೀವಿ.
ಆಮೇಲೆ
ಇದರಲ್ಲಿ 4 ತರ ಇದೆ. ಒಂದು ಏನ್ ಮಾಡ್ತೀವಿ, ಈ ಎರಡು ಕೈಗಳನ್ನ ಲಾಕ್ ಮಾಡಿ ಹಿಂಗ್ ಹೊಡೆದ್ರೆ ಬಿಡ್ತಾನೆ. ಇನ್ನೊಂದು ಕತ್ತಿಸ್ಕಕ್ ಹೋದ್ರೆ ನಮ್ಮ ಎರಡೂ ಕೈಗಳನ್ನ ಮಧ್ಯೆ ಹಾಕಿ ಈ ತರ ಬಿಡಿಸ್ಕೊಂತೀವಿ. ಇದು ಆಗ್ಲಿಲ್ಲಪ್ಪ ಅಂತಂದ್ರೆ ಆ ವ್ಯಕ್ತಿದು ಹೆಬ್ಬೆರಳನ್ನ ಇಲ್ಲೆಲ್ಲ ಕತ್ತಿಸ್ಕೊಂಡ್ರು ಹಿಂಗ್ ಹಿಡಿಯಲ್ಲ, ಈ ತರ ಹಿಡಿತಾರೆ. ಸೊ ನಿಮ್ಮ ಅವ್ನ ಹೆಬ್ಬೆರಳು ಇರ್ತಾವಲ್ಲ ಎರಡು, ಅದನ್ನ ಕಿತ್ತಿ ಬೆಂಡ್ ಮಾಡಕ್ ಪ್ರಯತ್ನ ಮಾಡ್ಬೇಕು. ಸೊ ಅವತ್ತು ಏನೂ ಮಾಡ್ಲಿಲ್ಲಪ್ಪ, ನನ್ನ
ಕೈಲಿ ಏನೂ ಆಗಂಗಿಲ್ರಿ, ನನಗೆ ಬಿಡಿಸ್ಕೊಳಕ್ ಆಗಂಗಿಲ್ಲ ಅಂದ್ರೆ ಕ್ಯಾಕರ್ಸೋರ್ ಮಕ್ಕಳ ಉಗ್ಯಾಕಾದ್ರೂ ಬರ್ತದಲ್ಲ. ಕ್ಯಾಕರ್ಸೋರ್ ಮಕ್ಕಳ ಉಗಿದ್ರೆ ಇಷ್ಟ ಮಕ್ಕ ಹೊಡೆಸ್ಕೊಳ್ಳೋದ್ರಲ್ಲಿ ನೀವು ಅಲ್ಲಿಂದ ಪಾರಾಗ್ಬೋದು, ಎಲ್ಲಾದ್ರೂ ಹೋಗಿ ಬಚ್ಚಿಟ್ಕೋಬೋದು, ಯಾಕೆಂದ್ರೆ ಸೌಂಡ್ ಮಾಡ್ಬೋದು, ಎಲ್ಲ ಜನ ಜಾಗದ ಕಡೆ ಹೋಗಿ ನಿಂದಿರ್ಬೋದು. ಅಟ್ಲೀಸ್ಟ್ ಇಷ್ಟಾದ್ರೂ ನಾವು ನಮ್ಮಿಂದ ಮಾಡ್ಬೋದು. ಆಮೇಲೆ ನೀವು ಆಟೋದಲ್ಲಿ ಹೋಗ್ತಾ ಇರ್ತೇವೆ, ಆಟೋದಲ್ಲಿ ಬಸ್ಸಲ್ಲಿ ಆಟೋದಲ್ಲಿ ಹೋಗುವಾಗ ಈ ಪಕ್ಕ ಕೂತಿರ್ತಾರೆ ಆಟೋದಲ್ಲಿ, ಎಲ್ಲರಿಗೂ ಅನುಭವ ಇದು. ಪಕ್ಕ ಕೂತಿರುವಾಗ ಒಂದು ಹೆಣ್ಮಗಳು ಪಕ್ಕ ಕೂತಾಳಂತಂದ್ರೆ ಎಲ್ಲ ಹುಳಗಳು ಅವತ್ತ ಕಡಿತಾವ ಅವ್ನಿಗೆ. ಸುಮ್ಮನೆ ತಿಕ್ಕಾಡೋದು, ಸುಮ್ಮನೆ ತಿಕ್ಕಾಡ್ತಿರ್ತಾನೆ ಹಂಗೆ. ಅವಾಗ ಏನಾಗುತ್ತೆ ಅಂತಂದ್ರೆ, ನೀವು ಸುಮ್ಮನೆ ಕೂತ್ರಿ ಅಂತಂದ್ರೆ ಅಯ್ಯಪ್ಪ ಏನ್ ಮಾಡ್ತಾನೆ, ಹಿಂಗ್ ಮಾಡಿ ಕೈ ಹೆಗಲ ಮೇಲೆ ಹಾಕ್ತಾನೆ. ಇನ್ನೂ ಸುಮ್ಮನೆ ಕೂತ್ರಿ ಅಂತಂದ್ರೆ ಏನೋ ತಗೊಂಡಿರ್ತಾರ, ತಪ್ಕೊಂಡಿರ್ತಾರ ಮಾಡ್ತಾನೆ. ಸೊ ಆ ಥರ ಮಾಡೋಕ್ಕಿಂತ ಮುಂಚೆ ನಾನು ಹೇಳಿದ್ನಲ್ಲ, ಒಂದು ವೀಕ್ ಪಾಯಿಂಟ್ ಇಲ್ಲಿ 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 ಅಂತ ಹೇಳಿ. ನೀನ್ ಏನಾದ್ರೂ ನಿಮ್ಮ ಮೊಣಕೈ ತಗೊಂಡು ಕೇಸಿ ನಾವು ಹೊಡೆದ್ರಿ ಅಂತಂದ್ರೆ ಒಂದು ಮಗಕ್ಕರ ಬೀಳುತ್ತಾ, ಒಂದು ಎದೆಗರ ಬೀಳುತ್ತಾ, ಒಂದು ಹೊಟ್ಟೆಗರ ಬೀಳುತ್ತ. ಯಾಕೆ ಹೆಣ್ಮಗಳು ನನಗೆ ಕಿಕ್ಕೊಟ್ಲು ಅಂತ ನೋಡಲ್ಲ ಅವನು, ಏನೋ ನಾ ಮಾಡಿನ ಕಾರ್ಬಾರ ನಾನು ಹೊಡೆದಾಡ್ರು ಅಂತ. ಸೊ ಅದನ್ನ ನೀವು ಧೈರ್ಯ ಇರಬೇಕು. ನೀವು ಅಲ್ಲಿ ಅಳು ಬುದ್ಧಿ ಥರ ಇರೋದನ್ನು ಬಿಟ್ಟು ಅಟ್ಲೀಸ್ಟ್ ನಮ್ಮಿಂದ ಏನಾಗುತ್ತೆ ಅದನ್ನ ಮಾಡಿ ಬಿಡಿಸ್ಕೊಂಬರೋ ಪ್ರಯತ್ನ ಮಾಡಿ ಅಷ್ಟೇ.